ಈ ಮಿರರಲ್ಲಿ ನಾನು ಕಾಣ್ತಾ ಇಲ್ಲ ಗಾಯ್ಸ್, ನಾನೇ ಹೈಟ್ ಆಗಿಬಿಟ್ಟಿದ್ದೀನಿ. ಹಂಗಾಗಿ ಎಲ್ಲ ಕಡೆನೂ ಮಾತಾಡೋಕ್ಕಾಗೋದಿಲ್ಲ, ಒಂದೊಂದು ಕಡೆ ಕ್ಯಾಪ್ಚರ್ ಮಾಡ್ತಾ ಹೋಗ್ತೀನಿ. ಕೆಲವೊಂದು ಒಂದೊಂದು ಕಡೆ ಒಂದೊಂದು ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಹೆಂಗಸರು ಒಂದು ಕಡೆ, ಗಂಡಸರು ಒಂದು ಕಡೆ ಎಲ್ಲ ಸರಿ ಮಾಡ್ಕೊಳ್ತಾ ಇದ್ದಾರೆ. ನೋಡೋಣ, ಆದಷ್ಟು ಹಿಡಿತೀನಿ, ಟ್ರೈ ಮಾಡ್ತೀನಿ ಅಷ್ಟೇ. ನೋಡೋಣ, ಸಪೋರ್ಟ್ ಮಾಡ್ತಿದ್ದಾರೆ ಆ್ಯಕ್ಚುಲಿ. ಇನ್ನೊಂದು ಹೇಳ್ಬೇಕಂದ್ರೆ ನೋಡೋಣ ಎಷ್ಟು ಹಿಡಿತೀನೋ ಗೊತ್ತಿಲ್ಲ. ರೋಹಿಣಿ ಲತಂಗೆ ಆದಷ್ಟು ಕ್ಯಾಪ್ಚರ್ ಮಾಡ್ಕೊಳ್ಬೇಕಂತ ನನ್ನ ಮನಸ್ಸಲ್ಲಿದೆ. ನೋಡೋಣ ಬರ್ರಿ. ಫೋಟೋ ಫೋಟೋ ಹಾಂ ಬಿದ್ರಿ ಬಿದ್ರಿ. ಓ ಸ್ಟಿಕ್ಕರ್ ಅನ್ಸಿದ್ರಾ? ಲೈಟ್ ಇದ್ಬಿಟ್ರೆ ಬ್ಲಿಂಕ್ ಆಗುತ್ತೆ ಕಣೋ. ಹಾಕೆ ಲೈಟ್ನ ಒಂದೇ ಥರದ ಎಂತಕ್ಕೆ ರೆಡಿ ಮಾಡ್ತಿರೋದು? ಅದಕ್ಕೆ ಅದು ಎಂತದಕ್ಕೆ ರೀ? ಅಡ್ಡ ಬರೋದ? ಹಾಲ್ಗಂಬ ಪೂಜೆಗ ಅದಕ್ಕೆಲ್ಲ ಸರಿ ಮಾಡ್ತಿರೋದಾ? ಬಾಬಾ ನಂಗೊಂದು ಹಾಯ್ ಮಾಡ್ರಿ. ಸರಿ ಸರಿ. ಕೆಲಸ ಮಾಡು, ಇಲ್ಲ ಅಂದ್ರೆ ಇದ್ರ ಕಾಣಿಸ್ಬಿಡ್ತೀಯ ಕೆಲಸ ಮಾಡ್ತಿಲ್ಲ ಅಂತ ನೀನು.
ನೆಕ್ಸ್ಟ್ ಅಂದ್ರೆ ಈಗ ಇಲ್ಲಿ ಅವತ್ತಿನ ಇವನ್ನ ಸೌಂಡ್ ಕಂಬ ಹಚ್ಚಬೇಕು.
ಚಪ್ಪರ ಈಗ ಸ್ಟಾರ್ಟ್ ಮಾಡಿದ್ದಾರೆ, ಅಂದರೆ ದೊಡ್ಡ ಚಪ್ಪರ ಆಗಿದೆ. ಮಾವಿನ ತೋರಣ, ಮುತ್ತಿನ ಚಪ್ಪರ. ನಮ್ಮ ಮಾವ, ನಮ್ಮ ಮಾವ, ಮಾವ ಯೂಟ್ಯೂಬ್ ವ್ಲಾಗ್ ಮಾವ. ಹಾಯ್ ಮಾಡು, ಹಾಯ್ ಮಾಡು. ಓ ಸರಿ. ಏನ್ ಡೌ ಮಾಡ್ತೀಯ? ಇಲ್ಲ ನೋಡು, ಯೂಟ್ಯೂಬ್ ವ್ಲಾಗ್ ಅನ್ನೋಕೆ ಅದನ್ನ ಹಿಡ್ಕೊಂಡು ನಿಂತ್ಕೊಂಡ. ಇಂಥವ್ರು ಬೇಕು.
ಹೌದೇ ಹೌದೇ.
ಈಗ ಈಗ ಬತ್ತಿ ತಗ ತಟ್ಟೆ ತಗೋ ಬತ್ತದಿರ ಅಲ್ಲ, ಕೆಲಸ ಅನ್ನೋ ತಟ್ಟೆ ಹಿಡ್ಕೊ ಬರೋದು ಬರ್ರಿ. ಹಾಂ, ಮತ್ತೆ ಎರಡು ಟೀ ಲೋಟ ತಂದಿದ್ರು ಕಾಣಿಸ್ತಿದ್ರಾ?
ನಾನು ತೆಗ್ದು ಹೇಳು.
ಈ ಉಪ್ಪಿನಕಾಯಿ ಹಾಕದ್ನ ಹಿಡಿಬೇಕಿತ್ತು ಮರ್ರ. ನಾನು ಹಾಕಿ ಆದ್ಮೇಲೆ, ಹಾಂ ಆರಾಮಿದ್ದೀನಿ, ನೀವು ಆರಾಮಿದ್ದೀರಾ? ಹಾಕಿ ಆದ್ಮೇಲೆ ಹಿಡಿತಿದ್ದೀನಿ, ಬೇಜಾರು ಮಾಡ್ಕೋಬೇಡಿ.
ಹಿಡೀರಿ, ಉಪ್ಪಿನಕಾಯಿನೂ ಹಿಡೀರಿ, ಮನೆ ಮನೆಯಾ.
ಅದೇ. ಎಷ್ಟು ಜನ ಎಲ್ಲ ಆರಾಮಿದ್ದೀರಾ? ಹಾ.
ಇಲ್ಲ, ಸರಿ ಸರಿ ಕೂತ್ಕೊಳ್ಳಿ, ಸರಿ ಸರಿ ಕೂತ್ಕೊಳ್ಳಿ. ಮದುವೆ ಮನೆಗೆ ನಾನೇ ವಿಡಿಯೋಗ್ರಾಫರ್, ಹಂಗಾಗಿ ಚೆನ್ನಾಗಿ ಹಿಡಿತೀನಿ ನೋಡ್ಕೊಳ್ಳಿ. ಎಷ್ಟೊತ್ತಿ ಅವ್ವ, ನಿನ್ನ ಹೈಟಿಗೆ ನಂಗೆ ಹಿಡಿಯೋಕೆ ಆಗಲ್ಲ ಮಾರಾಯ. ತಡಿ, ಅವ್ನು ಹೆಂಡ್ತಿನ ಬಂದ್ರು ತಡಿ. ಸ್ವಾ ಕುಟುಂಬ ಸಮೇತ ಆಗ ನೈಟ್ ಇಲ್ಲಿ ಪ್ಯಾಟಿಗೆ ಓಡಾಡ್ತಾರೆ, ನೀವ್ ಯಾಕೆ ಹೆದರ್ತೀರಿ? ಕಣ್ರಿ ಕಣ್ರಿ ಕಣ್ರಿ, ಬಿದ್ರಿ ಬಿದ್ರಿ ಬಿದ್ರಿ, ಯೂಟ್ಯೂಬ್ ಬಿದ್ರಿ.
Was a stare that was vacant and cold. Where did the spark go? The warmth that once stole my soul.
ಮುತ್ತಿನ ಚಪ್ರನೇ ನೋಡಕ್ ಬಂದ. ಎರಡು ಮುತ್ತಿನ ಚಪ್ರದ ಒಂದಾ? ಏ, ಆ ಕಡೆ ಒಂದೈತಾ? ಎರಡು ಮುತ್ತಿನ ಚಪ್ರ. ಕವರು ಅಪ್ಪ, ಏನು ಆಸ್ಪದ ಗಾಯ್ಸ್ ಇವಳಿಗೆ. ಏನು ಹೇಳಿ, ಇನ್ನೊಂದ್ಸಲ ಹೇಳು. ಈ ಕವರ್ ತುಂಬಬೇಕಂತೆ ಗೈಸ್, ಈ ಕವರ್ ತುಂಬಬೇಕಂತೆ ದುಡ್ಡು. ಏನ್ ಡೌ ಮಾಡ್ತಾಳೆ, ಈ ಕಲರ್ ಚೆನ್ನಾಗಿದೆ ಅಂತ ಹೇಳ್ತಾಳೆ. ಇಷ್ಟೋ ತನಕ ಅದು ತುಂಬಿದ್ರೆ ಸಾಕು ಅಂತ ಹೇಳಿದ್ಲು. ಅದನ್ನ ತುಂಬಿದ್ರೆ ನೀವು ಇಬ್ರು ಗಂಡ ಹೆಂಡತಿ ಬಂಗಾರದಲ್ಲೇ ಸುರಿಬೋದಲ್ಲ. ನೋಡಿ, ಅವಳೊಂದು ಕವರ್ ತಂದು ನೋಡಿ. ಎಂತಕ್ಕೆ ಅದು ಕವರು? ಕವರ್ ಎಂತಕ್ಕೆ? ಇವಳು ಏನು ಹೇಳಿದ್ಲು ಗೊತ್ತಾ? ನಿಂಗೆ ಎಷ್ಟು ತುಂಬಿದ್ರೆ ಸಾಕು ಆ ಕವರು?
ನಂಗೆ ಜಾಸ್ತಿ ಬೇಡ.
ಎಷ್ಟು, ಒಂದು ಅರ್ಧನ? ಅವನೇ ಇವಳು ಎಷ್ಟು ಗೊತ್ತಾ, ಫುಲ್ ತುಂಬಿರ್ ಸಾಕು ಅಂತಾಳೆ. ನೋಡಿ, ಹೆಸರು ಬರೀ ಹೊಡ್ತಾ ಚೀಲತ ಚೀಲತ. ಅಯ್ಯೋ, ಬರೀ ಲತವಾ?
ನಾನೆಲ್ಲೂ ಮೆನ್ಷನ್ ಮಾಡಲ್ಲ.
ನಿನ್ ರೋಹಿಣಿನ ರೋಹಿಣಿನೇ ರೋಹಿಣಿ.
ತೆಗಿ ತೊಳ್ಕೊಡೆ.
ಅಕ್ಕ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ. ನೀವು ಯಾರು ಮದ್ನಿಗಿತ್ತೆ ಅಕ್ಕವಾ? ಇವಳ್ದು ಟೆನ್ಷನ್ ಮುಗಿತಿಲ್ಲ ಗೈಸ್. ಕಾಲ್ ಚೈನ್ ಆಗಲ್ಲ, ಈಗ ಈಗ ಮಳೆ ಆಯ್ತು, ಈಗ ಕಾಲು ಉಂಗ್ರ ಆತು. ಏನಾಗ್ತಿದೆ? ಟೈಟ್ ಆಗ್ತಿದ್ಯಾ?
ಇದು ಸೋಪ್ ಹಾಕೊಚ್ಚೋ.
ಯಾಕೆ, ನೀನೇ ಹೋಗಿ ತಗೊಬಂದಿದ್ದಲ್ವಾ? ಸೈಜ್ ಸರಿಯಾಗಿಲ್ವಾ? ನೀನ್ ಇದೇ ವೇಷದಲ್ಲಿ ಇರ್ತೀಯ ಯಾವ್ದಾರು ಸೀರೆ ಗೀರೆ?
ಮಾಡ್ಯಾಳಂತೆ.
ಈಗ ಮುಟ್ಕೊಳದ? ಫೋಟೋ ಅಲ್ಲ, ವಿಡಿಯೋ.
ಮಾಡ್ಲೇ ಇಲ್ಲ ಕಣೆ, ಮುಟ್ಲೇ ಇಲ್ಲ ಕಣೆ.
ಅಲ್ಲ, ನೀವು ಅವಾಗ ಮಾಡಿ ಹೋಗಿದ್ರಲ್ಲ.
ಇದು ಎಂತ ಮಾಡೋದಂತ ಎಂತದಂತ ಕೇಳ್ರಿ.
ಅದನ್ನ ಕೇಳೋಣ ಅಂತ ನೀವೇ ಕೇಳಿ ಹಂಗಿದ್ರೆ ಅದನ್ನ ಕೇಳ್ಬಿಟ್ರೆ. ಎಷ್ಟು ಇಡ್ಬೇಕು ಅದನ್ನ?
ಅದನ್ನ ಮಗ.
ನಾಲ್ಕು, ಐದು.
ಐದು ಜನ ಮುತ್ತೈದೆಯರು.
ದೊಡ್ಡವೆರಡು ಮತ್ತೆಲ್ಲ ಸಣ್ಣವಾ?
ಇವು ಇಷ್ಟೇ, ದೊಡ್ಡವು ಮಾತ್ರ. ಇವೆರಡು ಮುಚ್ಚಳ.
ಇದು ಮುಚ್ಚಳ.
ಅದ್ರ ಉದ್ದೇಶ ಏನ್ ಕೇಳ್ರಿ ಅದಕ್ಕೆ.
ಹಾ, ಹೇಳ್ರಿ.
ನಾ
ನಾ ಕೇಳಿಸ್ತೆ.
ಕಳಸ್ ನೀರ್ ಹೊಯ್ಯಕ್ಕೆ ಈ ಕುಂದಾಗಿರೋ ನೀರ್ ತಗೊಂಡ್ ಹೋಗಿ ಕಳಸ್ ನೀರ್ ಎರಿತಾರೆ.
ಇದ್ರ ಒಳಗಿರೋ ನೀರ್ನ?
ದಾರಿಗಿಂತ ಮುಂಚೆ.
ಹೆಣ್ಣಿಗೆ ಗಂಡು ಮಕ್ಳು ಇದ್ರಲ್ಲ, ಅಲ್ಲ ಹಂಗೆ ಮಾಡ್ತಾರಾ? ಹಂಗೆ.
ಹಾಡ್ ಹೇಳ್ತಾರೆ ದೊಡ್ಡಮ್ಮ.
ಹೇಳ್ತಿಲ್ಲಲ್ಲ.
ನಾವೆಲ್ಲ ಹೇಳ್ತೀವಪ್ಪ.
ಮಾಡಿದ್ದು ಎಷ್ಟು ಇಟ್ಕೋಬೇಕು ಏನು ಎಲ್ಲ ಕೇಳ್ತೀವಿ.
ಅದೇ. ಹೌದು, ಇದು ಎಷ್ಟು ದಿನ ಇಟ್ಕೋಬೇಕು?
5 ದಿನ ಇಟ್ಕೋಬೇಕು.
ಅದೇ 5 ದಿನ ಬೇಕಾ? ಅವರು ದೀಪ ನೋಡಕ್ ಬರ್ತಾರಲ್ಲ ಅಲ್ಲಿವರೆಗುನ?
ಮಗ, ಅದ್ರ ಮುಂದಕ್ಕೆ ನೀವೇ ಎಲ್ಲ ಹೇಳ್ತಾ ಹೋಗಿ.
8 ದಿನಕ್ಕೆ
ಮೆಹಂದಿ ಬೇರೆ ಬೇರೆ ತಾನೇ? ಅಂದ್ರೆ ಈಗ ಇಬ್ರಿಗೂ ಒಂದೇ ತರ ಇಟ್ಟಿಲ್ಲ ನೋಡಿ. ಈಗ ಇನ್ಸಿಲೆಲ್ಲ ಬರ್ಸ್ಕೊಬಿಟ್ಟಾಳ ನಮ್ಮ ಹುಡುಗಿ. ಇನ್ಸಿಲ್ ಬರ್ಸಲ್ಲ ಅಂತೆ ಗಾಯ್ಸ್, ಅಳಿಸಿ ಹೋಗುವಂಥದ್ದಲ್ಲ ಅಂತ ಅವಳು. ಬಳೆ ಸೇಮ್ ಸೇಮ್ ಬಳೆ ಇಡ್ಸಿಲ್ಲ, ಬೇರೆ ಬೇರೆ ಇಡ್ಸಿದ್ದಾರೆ. ಕಾಲ್ ಬರ್ತಿದೆ, ಇಡಿಸಿ ಮಾಡ್ಕೊಂಡು. ಇಬ್ರಿಗೂ ಅಳ್ತೀರಾ ಇಲ್ವಾ?
ಇಲ್ಲ, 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 ಇಲ್ಲ. ಇಲ್ಲ.
ಅಳಲ್ಲ. ನಾನು ಕ್ಲಿಪ್ಪಿಂಗ್ ಹಾಕೇ ಹಾಕ್ತೀನಿ ಗಾಯ್ಸ್, ಅಳಲ್ಲ ಅಂತಿದ್ದಾರೆ. ಹಾಕದೆ ಅಂತ ನಾನು ಬಿಡೋದಿಲ್ಲ. ಅಳಲ್ಲ. ಖುಷಿ ಗಾಯ್ಸ್, ನಮ್ಮನ್ನೆಲ್ಲ ಬಿಟ್ಟೋಗಕ್ಕೆ ಎಷ್ಟು ಖುಷಿಲಿದ್ದಾರೆ ಇವರು.
ಯಾಕೆ ಫೋಟೋ ಹೊಡ್ಕೊಂತೀರಿ?
ಫೋಟೋ ಹೊಡ್ಕೊಂತಿದ್ದೇವೆ ನಾವು, ವ್ಲಾಗ್ ಮಾಡ್ತಾ ಇದ್ದೀನಿ.
ಅವಳು ಕೇಳಿದ್ದು ಫೋಟೋ ಹೊಡ್ಕೊಂತಾರೆ, ಇಬ್ರು ಹತ್ತಿರ ಫೋಟೋ ಹೊಡ್ಕೊಂತಿದ್ದಾರೆ.
ಫೋಟೋ ಅಲ್ಲ ಮಗದು, ವಿಡಿಯೋ ನೋಡಿಲ್ಲ ನೀನು ಅಲ್ಲಿ ಕಾಣಿಸ್ತಿದ್ದೀನಿ ನೋಡು. ಹಾಯ್ ಮಾಡು.
ಹಾಯ್ ಮಾಡು.
ಅಯ್ಯೋ.
ನೀನು ಮಾಡು.
ಅವಳು ಅವಳು ನೋಡ್ಕಿತ ಬಿಟ್ರೆ ಹಾಯ್ ಮಾಡಲ್ಲ.
ಹಾಯ್ ಮಾಡು.
ಹಾ, ಕರೆಕ್ಟ್.
ಕಾಲಿಗೆ ಬೀಳಿ ನಿನ್ ಮೇಲೆ.
ನಾನೇ ಬಿಡ್ಬೇಕನೆ?
ಪಾಪ ನಮ್ಮ ಅಜ್ಜರ ಮನೆ ಕಡೆ ನಮ್ಮ ಅಜ್ಜಿಗೊಬ್ರು ಹುಷಾರಿಲ್ದಿರೋ ಕಾರಣ ಎಲ್ಲ ಈಗಲೇ ಕೊಟ್ಟು ಹೋಗ್ತಾರೆ. ಅಂದ್ರೆ ಯಾವಾಗ ಏನಂತ ಗೊತ್ತಾಗಲ್ಲ ಮತ್ತೆ ಸಿಕ್ಕ.
ಬರೋದ್ ಬರೋತ್ತೀವಿ, ಇರ್ತೀವಿ. ಆದ್ರೆ ಕ್ಷಣ ಹೆಂಗಾದೈತಂತ ಹೇಳಂಗಿಲ್ಲ.
ಅದಕ್ಕಾಗಿ ಈಗಲೇ ಮಾಡುವ.
ನಿನ್ನೆ 10 ಗಂಟೆ ರಾತ್ರಿಯಿಂದ ಭಾರಿ ಒಂಚೂರು ತಣ್ಣಗೆ ಆಗಿದ್ದಾರೆ.
ಅದು ಶೇಷ
ನಿನ್ನೆ
ಅವಳೇನೋ ಹೇಳ್ಕೊಡ್ತಾಳಂತೆ. ಅಷ್ಟೆಲ್ಲ ಏನಿಲ್ಲ. ನೀನು ಅದನ್ನ ಚಪ್ರ ದಿನ ಸಂಜೆ, ನಿನ್ ಮದುವೆ ಚಪ್ರ ದಿನ ಸಂಜೆ ಅವಳಿಗೆ ಕೊಟ್ಟಿದ್ದಂತೆ. ಈಗ ಅವಳು ಅವಳ ಚಪ್ರ ದಿನ ಸಂಜೆ ನಿಂಗೆ ಕೊಡ್ತದಳಂತೆ. ಅದನ್ನ ಕ್ಯಾಪ್ಚರ್ ಮಾಡು ಅಂತ ಹೇಳಿದ್ಲು. Return, return.
ಉಂಗ್ರದ್ದೆ ನಿನ್ನ ಉಂಗುರ ತೋರ್ಸು, ಅಚ್ಚ ಕೈ ತೋರ್ಸು. ಅಬ್ಬ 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 ಅಬ್ಬ, ಮೊದ್ಲಿಗೆ ಬಂಗಾರ ಅದೇ ಎಲ್ಲ ಬಂಗಾರ ಮಾಡ್ಯಾರ
ಸುಮಾರು ಕಲೆಕ್ಟ್ ಮಾಡಿದ್ದಾಳೆ, ಅದ್ರಲ್ಲಿ ಸ್ವಲ್ಪ ದಾನನೂ ಮಾಡಿದಾಳೆ.
ಎಲ್ಲರೂ ಮದ್ನಿಗಿತಾರೆ. ಇಲ್ಲಿ ಯಾರು ಬಳೆ ನೋಡಿ ಯಾರು ಮದ್ನಿಗಿತಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಮೊದ್ಲಿಗೆ ತರ್ಕಿಂತ ಪಕ್ಕದವೇ ಬಳ ಜಾಸ್ತಿ.
ಹಾ ನೋಡು ಪಾಪ, ಅದೊಂದು ಇಟ್ಕೊಂಡ್ಲಪ್ಪ, ಅದಕ್ಕೆ ಇಡ್ಸಿ. ನಿಂಗ್ ಬೇಕಾನೆ ಚಾಮು? ನಿಂಗ್ ಬೇಕಾ? ಬೇಡ ನಂಗೆ, ಅಕ್ಕಂಗಿಡ್ಸಿ, ನಾನು ಗೊಂದುರ್ಗ ಬಂತು. ಸ್ಪೀಕರ್ ಏನೋ ಬಂದು ಇಳಿಸ್ತಿದಾರಲ್ಲ, ಈಗ ಅದನ್ನ ಹಾಕೋದ್ ಬೇಡ ಹಾಕೋದ್ ಬೇಡ ಅಂತ ಈಗ ಹೇಳ್ತಿದಾರಲ್ಲ, ಬಂದು ಇಳ್ದೈತದ ಈಗ. ಏನ್ ಮಾಡ್ತಾರ್ರಿ?
ಯಾರು ಹಾಕೋದ್ ಬೇಡ ಅಂದ್ರೆ
ಅಯ್ಯ ಹಾಕ್ಸ್ತೀಯಲ್ಲ ಡಿ ಜನ ಹಾಕ್ಸ್ತೀಯಾ?
ಹಾಕ್ಸ್ತೀವಿ, ಅದಕ್ಕೆ ತರ್ಸಿದಲ್ವಾ? ಯಾರು ಬೇಡ ಅಂದಿದ್ದು?
ಅದೇ ಮತ್ತೆ ಚಿಕ್ಕಪ್ಪ ಬೇಡ ಅಂತಿದ್ದಾರೆ.
ಯಾವಾಗ ಹೇಳಿರು?
ಪಲಾವ್ ಕೇಳಿದ್ಲಲ್ಲ
ಎಂತ ಮಣ್ಣು ಇಲ್ಲ.
ಅದಕ್ಕೆ ಇವತ್ತೇ ಹಾಕ್ತೀರಾ?
ಹೌದೌದು, ಇವತ್ತೇ ಮುಗಿಸ್ಬಿಡ್ತೀವಿ, ನಾಳೆ ಆಗಲ್ಲ, ತುಂಬಾ ರಶ್ ಇರುತ್ತಾ, ಕನ್ಫ್ಯೂಸ್ ಆಗ್ಬಿಡುತ್ತೆ ಎಲ್ರಿಗೂ.
ಹಾಂ, ಅದಕ್ಕೆ ಊರು ಮನೆಯವ್ರಿಗೆ ಇವತ್ತೇ ಹಾಕ್ತಿದ್ದೀರಾ?
ಹೌದು, ಊರ ಮನೆಯವ್ರಿಗೆ ಮಾತ್ರ.
ಅಲ್ಲ ಅವರಿಗೆಲ್ಲ ಹೇಳ್ರಿ, ಸಂಜೆ ಅರಿಶಿನ ಸೀರೆ ಉಟ್ಕೊ ಬರಕ್ಕೆ ಹೇಳ್ರಿ ಬಂದ್ರೆ. ಹೇಳಿ ಆಯ್ತಾ? ಪಲಾವ್ ಹೇಳ, ಅರಿಶಿನ ಸೀರೆ ಉಟ್ಕೊ ಬರಕ್ಕೆ ಹೇಳ ಸಂಜೆ.
ಆಂಟಿ ಇರೋ ದೊಡಮರಿ, ಆಂಟಿ ದೊಡಮರು ನಾಳೆ ಇವತ್ತೆಲ್ಲ ಅರಿಶಿನ ಸೀರೆ ಎಲ್ಲೆಲ್ಲಿ ಹುಡ್ಕೊಂಡು
ಸಂಜೆ ಅರಿಶಿನ ಸೀರೆ ಒಟ್ನಲ್ಲಿ ಅರಿಶಿನ ಅರಿಶಿನ ಕಂಡ್ರೆ ಸೈ ಅಷ್ಟೇ.
ಗರ್ಲ್ಸ್
ಅಜ್ಜಿಗಿಡು.
ಇಲ್ಲಿ ನಾ ಕಾಲೆತ್ತಿಟ್ರು ನಾಳೆ.
ಹಾಲು.
ನೆಕ್ಸ್ಟ್ ಯಾವ ಕಲರ್? ಇದಕ್ಕೆ ಯಾವ ಕಲರ್?
ಏ ಸುಪ್ರಿಯಾ, ಹೇಳ ಕಾಪಿ ಸೊಸೆ ತಗೊಳ್ಳೆ.
ನೀನು ಏ ಶುಭಲಕ್ಷ್ಮಿ,
ಯಾಕೆ ನೀನ್ ನನ್ನೇ ಅಜೀಬ್ ಮಾಡೋದು ಯಾವಾಗ್ಲೂ?
ನೀನಂದ್ರೆ ಇಡೀ ಎಡಿಟರಿಗೆ ಇಷ್ಟ, ಇನ್ನು ನನಗೆ ಇಷ್ಟ ಆಗಲ್ವಾ? ನೋಡಿ ಗಾಯ್ಸ್, ಫೈನಲಿ ರಂಗೋಲಿ ಈ ಮಟ್ಟಕ್ಕೆ ಬಂದಿದೆ. ಇಲ್ಲಿ ಹಲವಾರು ಕೈಗಳಿದೆ, ನಾನು ಯಾವುದು ಅಂತ ಹೇಳಲ್ಲ, ಹಾಗಾಗಿ ರಂಗೋಲಿ ಬಂದಿದೆ ಅಷ್ಟೇ. ಟೇಪಿ ಕಟ್ತಂದ್ರೆ ಹಾಕೋಕೆ ಬಿಡೋಲ್ಲ, ಹಾಕ್ತಿ
ಹಾಕ್ತಾ ಇದ್ದೇನೆ, ಹಾಕ್ತಾ ಇದ್ದೇನೆ.
ಹೋಗಿ ನಡಿ ನೀನು. ಹಾಕ್ ಬೈಯಲ್ಲ
ಇಷ್ಟೇ ಮೀಡಿಯಂ ಇಟ್ಕೊಳ್ಳಿ ಸಾಕು.
ಸಾಕಣ, ಸೌಂಡ್ ಒಂದು ಜಾಸ್ತಿ ಹೇಳ್ಬೇಡ ಕಣ, ಬೈತಾರೆ. ಹೆಂಗ್ ಸರ್ ಏನೋ ಕೆಲಸ ಮಾಡ್ತಿದ್ದಾರೆ? ಅಪ್ಪ ಎಲ್ಲಲ್ನೇ ಇವ್ರ ಅಪ್ಪ ಬೈತಿದ್ದಾರೆ ಗಾಯ್ಸ್,
ಬೈದ್ರು ನಾವು ಬಿಡಲ್ಲ.
ಹೇಳಿ ಮಲ್ಲಿ.
ಬೈತಿದ್ದಾರೆ ಗಾಯ್ಸ್, ಹಾಡಾಕ್ಬೇಡಿ ಅಂತ.
ಒಂದೇ ಕಡೆ ಅಲ್ಲ, ಅಲ್ಲೊಂದು ಇಲ್ಲೊಂದು ಇಟ್ಟರೆ ಚೆನ್ನಾಗತ್ತೆ.
ಮದ್ಮಕ್ಳು ಚೇರ್ ನೋಡಿ ಗಾಯ್ಸ್ ಹೆಂಗ್ ಮಾಡಿಟ್ಟಾರೆ. ಮಕ್ಳ ಕಾಟ ತಡ್ಕೊಳಕ್ಕಾಗದೆ ಈ ಸೀಟ್ ತೆಗ್ದಿಟ್ಬಿಟ್ಟಿದ್ದಾರೆ. ಅಂದ್ರೆ ಮಕ್ಳು ಅದ್ರ ಮೇಲೆ ಕುಣಿದು ಕುಣಿದು ಹಾಳು ಮಾಡಕ್ ಸ್ಟಾರ್ಟ್ ಮಾಡ್ದ. ಅದಕ್ಕೆ ಮ್ಯಾಮ್ ಪ್ಲೀಸ್ ಮಾಡಿ, ಏನೋ ಮಾಡಿದ್ರ. ಅಯ್ಯೋ ಇವಳಿಂದ ಮಜ್ಜನ್ನೇ ಕಳೆದೋದ.
ಇನ್ನು ಮಂಟಪ ರೆಡಿಯಾಗಿಲ್ಲ. ಇದು ರೋಹಿಣಿ ಮಂಟಪ ಅನಿಸುತ್ತೆ. ಇದು ಲತನ್ ಮಂಟಪ. ಒಟ್ಟಾರೆ ಎರಡು ಮಂಟಪ ಮಾಡಿದ್ದಾರೆ. ಇನ್ನು ಡೆಕೋರೇಟ್ ಆಗಿಲ್ಲ ಮಂಟಪ. ಡೆಕೋರೇಷನ್ಗಾಗಿ ಇಂಥದ್ದು ಸಿಲ್ವರ್ ಎಲೆ ಅಂತಪ್ಪ ಇದು. ತಡೀರಿ, ತೋರಿಸ್ತೀನಿ. ಈ ಟೈಪು ಶೈನ್ ಇರೋಂಥ ಎಲೆನ ಡೆಕೋರೇಟ್ ಮಾಡ್ತಾರಂತೆ. ನೋಡೋಣ, ಡೆಕೋರೇಟ್ ಆದಮೇಲೆ ತೋರಿಸ್ತೀನಿ. ನಮ್ಮ ಚೇತು ಮನೇಲಿ ಮಾಡಿದ್ರು, ಚಂದ ಬಂದಿತ್ತು. ಎಲ್ಲ ಬಂದಿದ್ದಾವೆ, ಇಲ್ಲೆಲ್ಲ ಹಾಕಿದ್ದಾರೆ. ಗೈಸ್, ನಾನು ಶುಭ ಹಿಂಗಿದ್ದೀವಿ, ಸಖತ್ತಾಗಿ ಕಾಣಿಸ್ತಿದ್ದಾರೆ ನಮ್ಮ ಹುಡುಗಿ. ಒಂಚೂರು ನೋಡ್ರೆ, ಚೂರು ನೋಡ್ರೆ, ನಾನು ತೋರ್ಸೋದು ಬೇಡ ತಡಿ.
ನೋಡಿ ಅವಳ, ನೋಡಿ ಅವಳ. ನಾನೊಂದು ಎಷ್ಟು ಹಿಡ್ದಿದ್ಯಾ ನೀನು ನಿನ್ನ? ನೋಡಿ ನೋಡಿ. ಅಬ್ಬಾ, ಯಾರವಳು ಇಷ್ಟಾಗ್ಲ ಮೇಕಪ್ ಮಾಡ್ಕೊಂಡು? ನೋಡ್ರಿ, ನೋಡಪ್ಪ, ಏನು ಹಚ್ಚಬೇಡ್ರಿ, ಚಂದ ಕಾಣಿಸ್ತಿದ್ದೀರಾ.
ಅದಕ್ಕೆ ರೋಣಿ, ಒಂಚೂರು ಒಂದು ಟರ್ನ್ ಆಗೆ. ರೋಹಿಣಿ, ಟರ್ನ್ ಆಗ. ನಂದೇ ನಂದೇ ಐಡಿಯಾ, ನಂದೇ ಐಡಿಯಾ. ಚೆನ್ನಾಗಿಲ್ವಾ ಐಡಿಯಾ? ಏ ಚೇತನಕ್ಕ, ನನ್ನ ಐಡಿಯಾ ಚೆನ್ನಾಗಿಲ್ವಾ? ಅಕ್ಕ, ಹೂ ಐತಾನೆ ನನ್ನ ಅಕ್ಕನ್ ನೋಡ. ಹೋಗಿ, ನಿನ್ ಕೂಸಲ್ಲೇ ಅಲ್ಲಿ ಇಟ್ಟು. ಏ, ಬರ್ತೀನಿ ಬರ್ತೀನಿ ಬರ್ತೀನಿ. ಯಾಕಂದ್ರೆ ಎಡಿಟರ್ ಅವಳನ್ನೇ ಕರ್ಕೊಂತಾನ.
ಏನೇ?
ಎಡಿಟರು ನಾನು ಎಷ್ಟೇ ಹಾಕ್ಲಿ ವಿಡಿಯೋ, ಆ ವಿಡಿಯೋದಲ್ಲಿ ಇವಳು ಎಲ್ಲಿದ್ದಾಳಂತ ಹುಡುಕಿ ಅವಳನ್ನೇ ಆಯ್ಕೆ ಮಾಡು.
ಹಂಗಾರೆ ಅವಳ ಮುಖನೇ ಚೆನ್ನಾಗಿ ಹಿಡಿದೆ ಅಂತಾಳೆ.
ನಿಂದು ಹೂವು ಎಲ್ಲೈತೆ? ನಾವು ರೆಡಿ ಇಲ್ಲ, ಏನಿಲ್ಲ. ನಮ್ದು ರೆಡಿ ಇಲ್ಲ, ಏನಿಲ್ಲ. ಹಿಂಗೆ ಓಡಾಡ್ತಾ ಇದೆಲ್ಲ ಇಶ್ಯೂ ಇವಳು. ಮದ್ಮಕ್ಳು ಎಲ್ಲೋದ್ರೆ ಮದ್ಮಕ್ಳು ಹೊರಗಡೆ ಚೇತನ ರೆಡಿ ಮಾಡಿದ್ದೀ.
ಲಾಸ್ಟ್ ಬಂದ್ ಒಂಚೂರು ಹೇರ್ ಸ್ಟೈಲ್ ಮಾಡಿದ್ಕ.
ಪಲಾವ್ ಜೊತೆ ತೋರಿಸ್ಬಿಡ್ತೀನಿ ಈಗ. ಬರೀ ಏನೂ ರೆಡಿ ಆಗಿಲ್ಲ ಪಾಪ. ನಾವು ರೆಡಿ ಆಗಿಲ್ಲ, ಯಾರು ರೆಡಿ ಆಗಿಲ್ಲ ನೋಡಿ ಪಾಪ, ಇವಳು ರೆಡಿ ಆಗಿಲ್ಲ. ಹೂವಾ ಒಂದು ನಿಮಿಷ ಇಟ್ಕ, ಅವಳಿಗೆ ಹೂ ಮುಡ್ಸ್ಬಿಡ್ತೇನೆ.
ಇದೇ. ಓ, ನೀವು ಚೆನ್ನಾಗಿದ್ದೀರ ಅದಕ್ಕೆ. ಹಾಯ್.
ಸಾಕಕ್ಕ.
You bloody not reachable.
ಅಕ್ಕ, ಸಾಕಕ್ಕ.